Hello friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾವು ಎಲ್ಲರೂ ಆರಾಮದೀವಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ ಒಳಗೆ ಊರಿನ ವ್ಲಾಗ್ಸ್ನ ಶೇರ್ ಮಾಡ್ಕೊಳಕಂತೀನಿ. ತಂಗಿ ಊರಿಗೆ ಹೋಗಿದ್ಲು, ಯಾವಾಗ ಅಂತಂದ್ರೆ ಯುಗಾದಿ ಹಬ್ಬದ ಟೈಮ್ನ್ಯಾಗ. ಸೊ ಅವಾಗ ಒಂದೆರಡು ಕ್ಲಿಪ್ಪಿಂಗ್ಸ್ನ ನನ್ನ ಜೋಡಿ ಶೇರ್ ಮಾಡ್ಕೊಂಡಾಳ. ಸೊ ಅವನ್ನ ಈಗ ನಿಮ್ಮ ಜೋಡಿ ನಾನು ಶೇರ್ ಮಾಡ್ಕೊಳಕತ್ತೀನಿ. ವ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡಬೇಡ್ರಿ, ಎಂಡ್ ತನಕ ವಾಚ್ ಮಾಡಿರಿ. ಒಂದು ರೀತಿ ಫನ್ ವ್ಲಾಗ್ ಅಂತ ಹೇಳ್ಬೋದು. ನೀವಂತೂ ಎಂಜಾಯ್ ಮಾಡ್ತೀರಿ ಅಂತೇಳಿ ಅನ್ಕೊಂಡಿನಿ. ಸೊ ಇವಾಗ ನೋಡ್ತಾ ಇರ್ಬೋದು, ನಮ್ಮ ದೀಕ್ಷಾ ನೋಡ್ರಿ, ವೇಲ್ ತಗೊಂಡು ಸೀರೆ ಥರ ಉಟ್ಕೊಂಡು ಅವ್ರ ಮಾಮಾಗ ಫುಲ್ಲು ಮೇಕಪ್ ಮಾಡಕ್ಕಂತಾಳ. ತಲೆ ಬಚ್ಚೋದೇನು, ಪೌಡ್ರು, ಲಿಪ್ಟಿಕ್ಕು, ಒಂದು ರೀತಿ ಫನ್ ಐತೆ ಅಂತ ಹೇಳ್ಬೋದು. ಎಷ್ಟು ಸಲ ಈ ವಿಡಿಯೋನ ನೋಡಿ ನೋಡಿ ನಕ್ಕಿದ್ದೀನ ಏನೋ ನನಗೆ ಗೊತ್ತಿಲ್ಲ. ಸೊ ಅಷ್ಟು ಕ್ಯೂಟ್ ಕ್ಯೂಟ್ ಮಾತು, ಮಕ್ಳ ಮಾತು ಕೇಳೋದೇ ಒಂದು ರೀತಿ ಚಂದ. ಅದ್ರಾಗೂ ನಮ್ಮ ದೀಕ್ಷಾನ್ ಮಾತು ಕೇಳೋದಂತೂ ಇನ್ನೂ ಚಂದ ನೋಡ್ರಿ. ಆಕಿ ನಮ್ಮ ಜೋಡಿ ಇದ್ಲು ಅಂತ ಅಂದ್ರೆ ಟೈಮ್ ಹೋಗೋದಾಗ ಗೊತ್ತಾಗೋದಿಲ್ಲ. ಸೊ ಅಷ್ಟು ಟೈಮ್ ಪಾಸ್ ಕೊಡ್ತಾಳೆ ಎಲ್ಲರಿಗೂ ಮನ್ಯಾಗ.
ಮಾವಗ ಸೊಸಿ ತಲಿ ಬಾಚಕತ್ತಾಳ ನೋಡ್ರಿ. ಲಿಪ್ಟಿಕ ಹಚ್ತಾಳ, ಪೌಡ್ರನ ಹಚ್ತಾಳ. ಹಾಂ, ರೆಡಿ ಮಾಡಿ ಬಡ ಬಿಡು, ಮಾಮನ್ ರೆಡಿ ಮಾಡವ.
ಪೌಡ್ರ್ ಹಚ್ಚ, ವಿಡಿಯೋ ಮಾಡತ್ತಾರ.
ಪೌಡ್ರ್ ಹಚ್ಚ. ಐ, ತಲಿ ಬಾಚಿ ಸಾಕು, ಪೌಡ್ರ್ ಹಚ್ಚ.
ಹಚ್ಚ ಈ ಬಸ್ರಿ ಕಿಲೆಯಲ್ಲಿ ಅದು ಪೋಡ
ಹಚ್ಚ ಮಾಮಾಗ ಹಚ್ಚಲೇ. ಸಾಕು ಸಾಕು ಸಾಕು, ಲಿಪ್ಟಿಕ್ ಹಚ್ಚು, ಲಿಪ್ಟಿಕ್. ನಿಂದ್ರು ನಿಂದ್ರು, ಬಾ ಓ ಬಾಯ್ ಚಿಕ್ಕ. ಹಾಂ.
ಲಿಪ್ಸ್ಟಿಕ್ ಲಿಪ್ಸ್ಟಿಕ್ ಇದು ಜೊತೆಗೆ ಅದು ಹಚ್ಚು.
<laughs>
ಅಲ್ಲ ಬಂದಿಲ್ಪ.
ಹ್ಞೂ, ಇದು ಅವಾಗ ಇಡೀ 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 ಇದು ಮಾಡ್ತದೆ. ಮನೆ ಬೇರೆ ಮೇಕಪ್ ಮಾಡ್ಬೇಕಿನ.
ಮಾಮನ್ ಇಲ್ಲಿ ಮೇಕಪ್ ಮಾಡಕತ್ತಾಳ ಇಂದ್ರ.
ಹ್ಞೂ, ಮೇಕಪ್ ಮಾಡು.
ನಿಂದ್ರ ನಿಂದ್ರ.
ರೊಟ್ಟಿ ಮಾಡ್ತೀನಿ.
ನೋಡಲ್ಲಿ ಹಚ್.
ಹ್ಞೂ, ನಿಮ್ಮ ಲಿಪ್ಸ್ಟಿಕ್ ಹಚ್ಚು, ಲಿಪ್ಸ್ಟಿಕ್, ಲಿಪ್ಸ್ಟಿಕ್ ಹಚ್ಚು.
ನಿಂದ್ರ, ಪೌಡ್ರ್.
ಕಾಲೇಜ್ ಹಚ್ಚು.
ಏಯ್.
ಸಾಕು. ಹ್ಞೂ, ಏ ಕುಟಿ. ಹ್ಞೂ, ಲಿಪ್ಸ್ಟಿಕ್.
ಸೀರೆ ಹೆಂಗೆ ಉಟ್ಕೊಂಡ ಅವಡಕ್ಕಿ ನೋಡಲ್ಲಿ ನೋಡಲ್ಲಿ.
ಟಿಕೆಟ್ ತಗೋ, ಟಿಕೆಟ್ ಟಿಕೆಟ್.
ಹಚ್ಚ ಟಿಕ್ಳಿ ಹಚ್ಚ ಮತ್ತೆ. ನೀನು ಹಣಿ ಮ್ಯಾಗ ಐತಲ್ಲ, ಹಚ್ಚ ಅದನ್ನ ಹಚ್ಚ.
ಕಿಲೋ.
ಅದನ್ನ ಹಚ್ಚ.
ತಗೊಳ್ಳಿ.
ಹ್ಞೂ.
ನಾವು ಹೋಗ್ತೀನಿ ಆಗಲ್ಲ.
ಜಿಗಿ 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 ಹಾಕಿ ಜಿಗಿ.
ಜಿಗಿ ಜಿಗಿ
ಓ ಜಿಗಿ.
ಹಂಗ್ ಜಿಗಿ ಜಿಗಿ.
ದೀಕ್ಷಾ ಜಿಗಿ. ಹಾ ಜಿಗಿ ಜಿಗಿ ಜಿಗಿ.
ಜಿಗಿ ಜಿಗಿ. ಏ, ನೀ ಶಾಣಕ್ಕಿಲ್ಲ, ಬಡ ಬಡ ಜಿಗಿ ಜಿಗಿ. ಹಾ, ಹಂಗ್ ಜಿಗಿ, ಹಾ ಜಿಗಿ ಜಿಗಿ.
ಬೀಳ್ತೀರತ್ತೆ. ಫೋನ್ ಮಾಡಕತ್ತಾರ ಅಣ್ಣ. ಜಿಗಿ ಹಾಕಿ ಜಿಗಿ.
ಹಾಕಿದಳಲ್ಲ.
ಜಿಗಿ ಜಿಗಿ. ಹಾ ಜಿಗಿ. ಹುಡುಗರ ಆಡ್ಸಾಕತ್ತಾರ.
ಲಗಾಟ ಹೊಡಲ್ಲ, ಲಗಾಟ ಹೊಡಲ್ಲ.
ಸೊ ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಎಲ್ಲರೂ ಜಾತ್ರೆಗೆ ಹೋಗ್ಯಾರ. ದೀಕ್ಷು ಜಂಪಿಂಗ್ ಜಂಪ್ ಆಟ ಆಡ್ಕೊಂತ ಮಸ್ತ್ ಎಂಜಾಯ್ ಮಾಡಾಕಂತಿದ್ಲು. ನಮ್ಮ ಪಕ್ಕದ ಹಳ್ಳಿ ಒಳಗೆ ಜಾತ್ರೆ ಇತ್ತಂತ, ಸೊ ಜಾತ್ರೆಗೆ ಹೋಗ್ಯಾರ ಎಲ್ಲರೂ. ಓಕೆ, ಈಗ ನೆಕ್ಸ್ಟ್ ಏನು ನೋಡಕ್ಕಂತಿರಲ್ಲ, ನಮ್ಮ ಹೊಲದಾಗ ಯುಗಾದಿ ಪಡ್ಡೆ ದಿನ ಬೋರ್ ಹಾಕ್ಸಿದ್ವಿ ನೋಡ್ರಿ. ಸೊ ಆ ಟೈಮ್ನಾಗ ಮಾಡಿರೋಂತಹ ವಿಡಿಯೋ ಇದು. ಈಗ ಒಂದೆರಡು ತಿಂಗಳ ಹಿಂದೆ ಗೃಹ ಪ್ರವೇಶಕ್ಕಿಂತ ಮೊದಲು ಅಂತ ಅನ್ಕೊಂತೀನಿ. ಸೊ ಅವಾಗ ಹಳೆ ಬೋರು ಕೆಟ್ಟಿತ್ತು, ಅದು ಅಲ್ಲೇ ಒಳಗೆ ಬೋರ್ವೆಲ್ ಕುಸಿದು ಬಿಟ್ಟಿತ್ತು. ಸೊ ಒಂದೆರಡು ತಿಂಗಳು ಹೆಂಗೋ ಗುದ್ದಾಡಿ ಹೊಲಕ್ಕೆ ನೀರದು ಹಾಸ್ಯಾರ ತಮ್ಮ ಅಪ್ಪ. ಸೊ ಭಾಳ ಕಷ್ಟಪಟ್ಟಾರ. ಮ್ಯಾಗಿಂದ ಮ್ಯಾಗ ಖರ್ಚು ಮ್ಯಾಗ ಖರ್ಚು ನೋಡ್ರಿ ಫ್ರೆಂಡ್ಸ್. ಸೊ ಚೆನ್ನಾಗಿದ್ದು ಬೋರನ್ನ ಒಳಗೆ ಕುಸ್ತೈತಿ. ಅದು ಒನ್ ಟೈಮ್ ಅಲ್ಲ, ಎರಡು ಟೈಮ್ ಅಲ್ಲ, ಇದು ಮೂರನೇ ಟೈಮ್ ಅದು ಕುಸ್ತಿದ್ದು. ಸೊ ಹೆಂಗೋ ರಿಪೇರಿ ಮಾಡ್ಕೊಂಡಾರ. ಹೊಳ ಮೊಳ ಅದನ್ನ ರಿಪೇರಿ ಮಾಡಿದ್ರೆ ಮತ್ತೆ ಹಂಗೆ ಆಗತ್ತಾ ಅಂತೇಳಿ ಹೊಸದ ಹಾಕಿಸ್ಬಿಡುನು ಅಂತೇಳಿ ಯುಗಾದಿ ಪಾಡ್ಯ ದಿನ ಹೆಂಗಿದ್ರು ಚಲೋ ದಿನ ಇರುತ್ತಲ್ಲ, ಸೊ ಹಾಕ್ಸಿದ್ರು ನೋಡ್ರಿ. 1.5 ಇಂಚನೋ ಬಿತ್ತಂತ ನೀರು. ಸೊ ಒಂದು ಸ್ವಲ್ಪ ನೋಡಿದ್ರೆ ಅದು ಕಮ್ಮಿನ ಅಂತ ಅನಿಸ್ತೈತಿ. ಈಗ ಬ್ಯಾಸ್ಗೆಲ್ಲ ಫ್ರೆಂಡ್ಸ್, ಸೊ ನೀರಿಂದು ಇದು ಕಡಿಮೆ ಇರ್ತೈತಿ. ಮಳೆಗಾಲದಾಗ ಅದು ಹೆಚ್ಚಾದ್ರೂ ಆಗ್ಬೋದು. ದೇವ್ರ ಪುಣ್ಯದಿಂದ 1.5 ಇಂಚರ ಬಿದ್ದೈತಲ್ಲ, ಸೊ ಅದ ಖುಷಿ ನೋಡ್ರಿ. ಬೋರ್ ಕುಸ್ತಿರೋ ಟೈಮ್ನಾಗ ಅಂಕರ ಮನೆಯವ್ರೆಲ್ಲರಿಗೂ ಫುಲ್ ಟೆನ್ಷನ್ ಅಂದ್ರೆ ಟೆನ್ಷನ್ನು, ಏನಪ್ಪ ಮಾಡೋದು ಅಂಥೇಳಿ. ರಾತ್ರಿ ಎಲ್ಲ ನಿದ್ದೆಗೆಟ್ಟು ಅಪ್ಪ ಮತ್ತು ತಮ್ಮ ಇಬ್ಬರು ಹೊಲಕ್ಕೆ ನೀರು ಹಾಸ್ಕೊಂಡು 2 ತಿಂಗಳು ಹೆಂಗೋ ಮಾಡಿದ್ರು ನೋಡ್ರಿ. ಸೊ ಫೈನಲಿ ಇವತ್ತು ಹೊಲದಾಗ ಹೊಸ ಬೋರ್ ಹಾಕ್ಸಕ್ಕಂತಾರ. ಹೊಲದಾಗ ಹಿಂಗೆ ಬೋರ್ ಹಾಕಿಸ್ಬೇಕಾದ್ರೆ ಎಷ್ಟು ಪ್ರೇ ಮಾಡ್ಕೊಂತಿರ್ತಾರ ಏನೋ ದೇವ್ರ ಹತ್ರ, ಚೆನ್ನಾಗಿ ನೀರು ಬೀಳಿ ಅಂತೇಳಿ. ಒಂದೇ ಸರ್ತಿಗೆ ಬೋರ್ವೆಲ್ ಒಳಗೆ ಚೆನ್ನಾಗಿ ನೀರು ಬಿದ್ರೆ ಅದೃಷ್ಟ. ಅದೇನಾದರೂ ಫೇಲ್ ಆಯಿತು ಅಂತಂದ್ರೆ ಮತ್ತೊಂದು ಕಡೆ ಮತ್ತೆ ಟ್ರೈ ಮಾಡ್ಬೇಕಾಕತಿ. ಸೊ ಈ ರೀತಿ ಎಲ್ಲ ಪ್ರಾಬ್ಲಮ್ಸ್ ಇರ್ತಾವೆ ನೋಡ್ರಿ. ಸೊ ಅದು ಚೆನ್ನಾಗೇನಾದರೂ ನೀರು ಬಿತ್ತು ಅಂತಂದ್ರೆ ಖುಷಿಗೆ ಪಾರಾನೇ ಇಲ್ಲ ಅಂತ ಹೇಳ್ಬೋದು. ಅಷ್ಟು ಸಂತೋಷ ಪಡ್ತಿರ್ತಾರ. ರೈತರ ಜೀವನ ಅಂತೂ ಭಾಳ ಅಂದ್ರೆ ಭಾಳ ಕಷ್ಟ ಐತಿ. ಮಳೆ ಆದ್ರೆ ಎಲ್ಲ ಮಳೆ ಬೆಳೆ ಎಲ್ಲ ಚೆನ್ನಾಗ್ ಆಕೈತಿ. ಒಂದು ರೀತಿ ಒಳಗೆ ಹೇಳಬೇಕು ಅಂತಂದ್ರೆ ಮಳೆಯಪ್ಪನ ಮ್ಯಾಗನ ನಿಂತಿರ್ತೈತಿ ನೋಡ್ರಿ ರೈತರ ಜೀವನ. ನೀರಾವರಿ ಇರೋರ್ದು ಹಿಂಗೆ ಬೋರ್ ಅದು ಹಾಕಿಸ್ಕೊಂಡು ಹೆಂಗೋ ಸಾಕ್ತೈತಿ ರೈತರ ಜೀವನ. ಆದ್ರ ನೀರಾವರಿ ಇಲ್ದಾರ್ದಂತೂ ಇದಕ್ಕಿಂತ ಇನ್ನೂ ಕಷ್ಟ. ಕರೆಕ್ಟಾಗಿ ಟೈಮ್ ಟು ಟೈಮ್ ಮಳೆ ಬೆಳೆ ಎಲ್ಲ ಚೆನ್ನಾಗಾಯ್ತು ಅಂತ ಅಂದ್ರ ರೈತ ಫುಲ್ಲು ಖುಷಿಯಾಗಿ ನೆಮ್ಮದಿಯಿಂದ ಇರ್ತಾನ. ನಮ್ಮ ದೇಶದ ಬೆನ್ನೆಲುಬು ರೈತನೇ. ಇಡೀ ದೇಶ ನಿಂತಿರೋದೇ ರೈತನಿಂದನೇ ನಿಂತೈತಿ ನೋಡ್ರಿ. ರೈತ ಒಬ್ಬ ಇಲ್ಲ ಅಂತಂದ್ರ ಉಳ್ದವ್ರೆಲ್ಲರೂ ಉಪವಾಸ ಸಾಯ್ಬೇಕಾಕೈತಿ. ಸೊ ಯಾರ್ದು ಜೀವನನ ನಡೆಯಂಗಿಲ್ಲ. ಮೊದಲೆಲ್ಲ ಹಳೆ ಕಾಲದಲ್ಲಿ ಪ್ರತಿ ಮನೆಗಳಲ್ಲೂ ರೈತರು ಇರ್ತಾ ಇದ್ರು, ಪ್ರತಿ ಒಬ್ರು ರೈತರು ಇರ್ತಾ ಇದ್ರು, ಅಗ್ರಿಕಲ್ಚರ್ ವರ್ಕ್ ಮಾಡ್ತಾ ಇದ್ರು. ಸೊ ಎಲ್ಲೋ ಬೆರಳೆಣಿಕೆಯಲ್ಲಿ ಜಾಬ್ ಮಾಡೋರು ಇರ್ತಾ ಇದ್ರು. ಸೊ ಇವಾಗ ಹಂಗಲ್ಲ, ಹೆಚ್ಚು ಜಾಬ್ ಮಾಡೋರು ಜನಸಂಖ್ಯೆನೇ ಜಾಸ್ತಿ ಐತಿ. ರೈತ ಆಗಕ್ಕೇನೆ ಇವಾಗ ಜನ ಹಿಂಜರಿಯಾಕತ್ತಾರ, ಯಾಕಂತಂದ್ರೆ ಜೀವನ ಕಷ್ಟ ಐತಿ ಅಂತೇಳಿ. ಅಟ್ಲೀಸ್ಟ್ ಒಂದ್ ಮನೆಗೆ ಒಬ್ರು ಇಬ್ರಾದ್ರೂ ಅಗ್ರಿಕಲ್ಚರ್ ವರ್ಕ್ ಮಾಡೋರು ಇರ್ಬೇಕು ನೋಡ್ರಿ. ಇವಾಗೆಲ್ಲ ಹೆಂಗ ಹಾಕಂದಿತ್ತಂದ್ರ ಫ್ರೆಂಡ್ಸ್, ನಾನು ಅಬ್ಸರ್ವ್ ಮಾಡೀನಿ, ಸ್ವಲ್ಪ ಅಗ್ರಿಕಲ್ಚರ್ ವರ್ಕ್ ಕಡೆ ಜನ ಇವಾಗ ಕಾನ್ಸಂಟ್ರೇಟ್ ಮಾಡಾಕಂತಾರ. ಯಾಕಂದ್ರ ಎಲ್ಲರಿಗೂ ಈಗ ಜಾಬ್ ಸಿಗವಲ್ದು. ಓದುಗರ ಜನಸಂಖ್ಯೆನೇ ಜಾಸ್ತಿ ಆಗೈತಿ, ಒಬ್ರಿಗಿಂತ ಒಬ್ರು ಟ್ಯಾಲೆಂಟ್ ಅದಾರ. ಒಂದ್ ರೀತಿ ಕಾಂಪಿಟೇಷನ್ ನಡ್ಯಾಕಂತೈತಿ ಅಂತ ಹೇಳ್ಬೋದು. ಅದು ಗೋರ್ಮೆಂಟು ಎಲ್ಲರಿಗೂ ಎಷ್ಟು ಜಾಬ್ ಕೊಡಂದ್ರೆ ಕೊಡ್ತಾರೆ ಹೇಳ್ರಿ. ಓದಿರೋರು ಎಲ್ಲರಿಗೂ ಜಾಬ್ ಸಿಗಂಗಿಲ್ಲ. ಹಾಗಾಗಿ ಈಗ ಅಗ್ರಿಕಲ್ಚರ್ ವರ್ಕ್ ಕಡೆ ಸ್ವಲ್ಪ ಎಲ್ಲ ಗಮನ ಹರ್ಸಕಂತಾರ ನೋಡ್ರಿ ಜನ. ಇದು ನನಗೆ ಅನ್ಸಿದ್ದು, ನಾನು ಅಬ್ಸರ್ವ್ ಮಾಡಿರೋ ಹಂಗ. ಸೊ ನಿಮಗೇನು ಅನ್ಸೈತಿ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಓಕೆ ಫ್ರೆಂಡ್ಸ್, ಇವಾಗ ಇಲ್ಲಿ ನೋಡ್ತಾ ಇರಬಹುದು, ಇದು ನಮ್ಮದು ಹಳೆ ಬೋರ್ ನೋಡ್ರಿ, ಹೆಂಗೆ ಕುಸ್ತೈತಿ ಅಂತೇಳಿ. ಫುಲ್ಲು ಬಾವಿಗತೆನ ಆಗ್ಬಿಟ್ಟೈತಿ. ಹಳ್ಳಿಗಳಿಗೆಲ್ಲ ಹಗೆ ಮಾಡಿರ್ತಾರೆ ನೋಡ್ರಿ ಜೋಳ ಎಲ್ಲ ಹಾಕಕ್ಕ ಅಂತೇಳಿ. ಸೊ ಹಂಗತೆ ಕುಸಿದ್ ಬಿಟ್ಟೈತಿ. ಇಷ್ಟು ದೊಡ್ಡದಾಗೈತಿ ನೋಡ್ರಿ ಫ್ರೆಂಡ್ಸ್, ಬಾವಿ ಬಾವಿ ಆದಂಗೆ ಆಗೈತಿ. ನಮ್ಮ ತಮ್ಮನ ಇಷ್ಟು ಸಮೀಪ ಹೋಗಿ ವಿಡಿಯೋ ಮಾಡಕಂತಾನ. ನೋಡ್ತಿದ್ರ ನನಗೊಂದು ರೀತಿ ಅಂಜಿಕ್ ಬರಾಕಂತೈತಿ, ಇಷ್ಟು ಸಮೀಪ ಹೋಗಿ ವಿಡಿಯೋ ಮಾಡಕಂತಾನ. ಸೊ ಆ ಟೈಮ್ನಾಗ ಒಂದು ಸ್ವಲ್ಪ ಮಣ್ಣು ಒಳಗೆ ಉದುರ್ತು, ಕಾಲೇನಾದ್ರೂ ಜಾರಿ ಒಳಗೆ ಬಿದ್ರಂತ ಮುಗ್ದ ಹೋತು. ಹೆಪ್ಪ, ಎಷ್ಟು ಭಯ ಆಗತ್ತ. ಎಷ್ಟೋ ಮಕ್ಕಳು ಇಂಥ ಬೋರ್ವೆಲ್ ಒಳಗೆ ಆಟಾಡ್ಕೊಂತ ಬಿದ್ದಿರೋದು ಉಂಟು. ನ್ಯೂಸ್ ಚಾನಲ್ ಒಳಗೆಲ್ಲ ತೋರ್ಸ್ಯಾರ. ಇಂಥ ಬೋರ್ವೆಲ್ ಎಲ್ಲ ನೋಡಿದಾಗ ನನಗೆ ಆ ನ್ಯೂಸ್ ಚಾನಲ್ಗಳ ನೆನಪಾಕ್ಕವು ನೋಡ್ರಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಈ ರೀತಿಯಾಗಿತ್ತು. ಸೊ ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬೈ ಬಾಯ್.